ವಿಷಯ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸುಮಾರು ಎರಡು ಎರಡೂವರೆ ತಿಂಗಳಿಂದ ಹತ್ತು ಉಪನ್ಯಾಸಕರು ನೇಮಕ ಆಗಿಲ್ಲ. ಸೊ ನಾವು ಲಾಸ್ಟ್ ಮಂತ್ ಒಂದು ಪ್ರೊಟೆಸ್ಟ್ ಮಾಡಿದ್ವಿ ಅಂತ ಸ್ಟೇಟ್ ವೈಡ್ ಆಗಿದೆ, ತುಂಬಾ ಒಳ್ಳೆ ಸಂಖ್ಯೆಯಲ್ಲಿ ಆಗಿದೆ, ಎಲ್ಲ ಕಡೆ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಆಗಿದೆ. ಅವಾಗ ನಾವು ಪ್ರೊಟೆಸ್ಟ್ ಮಾಡಿ ಎಜುಕೇಶನ್ ಜಾಯಿಂಟ್ ಡೈರೆಕ್ಟರ್ಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅದಾದ್ಮೇಲೆ ಡಿ ಸಿ ವಿಷಯ ಅಂತ ಹೇಳಿದ್ರೆ, ಈಗ ಅವರು ಅದೇ ನೇಮಕ ಮಾಡಿಲ್ಲ. ಈಗ ನಮ್ಮ ಮಕ್ಕಳು ಗೌರ್ಮೆಂಟ್ ಕಾಲೇಜ್ ಬರ ಬರ್ತಿರೋದು ಯಾಕೆ ಅಂತ ಹೇಳಿದ್ರೆ, ಪ್ರೈವೇಟ್ ಕಾಲೇಜಲ್ಲಿ ಡೊನೇಷನ್ಸ್ ಕೊಡಬೇಕು, ಫೀಸ್ ಕೊಡಬೇಕು, ಜಾಸ್ತಿ ಕೊಡಬೇಕು ಅಂತ ಪ್ರೈವೇಟ್ ಗೌರ್ಮೆಂಟ್ ಕಾಲೇಜ್ ಬರ್ತಾರೆ. ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಜಿಲ್ಲಾದ್ಯಂತ ಬರ್ತಾ ಇದ್ದಾರೆ.
ನಾನು ಸಮಾಧಾನವಾಗಿ ಮಾತಾಡಿ, ಇಲ್ಲೇ ಇದ್ದೀನಿ ನಾನು, ದೂರ ಇಲ್ಲ, ಅರ್ಥ ಆಯ್ತಲ್ಲ? ನಾನು ಕಿಚ್ಚಾಡ್ಬೋದಲ್ಲ, ಕಮ್ಯುನಿಕೇಶನ್ ಮಾಡಬೇಕು. ನೀವು ಹೇಳೋದು ನಂಗೆ ಅರ್ಥ ಆಗಬೇಕು, ಅರ್ಥ ಆಯ್ತಲ್ಲ? ನೀವು ನನ್ನ ಮಾತಾಡ್ತಿರೋದು, ಅವ್ರನ್ನ ಮಾತಾಡ್ತಿರೋದು ಹೌದಾ?
ಸರ್, ಮೂರು ಸಾವಿರ ಸ್ಟ್ರೆಂತ್ ಇದೆ ಕಾಲೇಜಲ್ಲಿ.
ಟೀಚರ್ಸ್ ಎಲ್ಲ ಬೆಸ್ಟ್ ಇದಾರೆ ಸರ್.
ಇಡೀ ಜಿಲ್ಲೆಯಿಂದ ಮೂರು ಸಾವಿರ ಜನ ಬರ್ತಾರೆ.
ಬಿ ಸಿ ಎ ಮತ್ತೆ ಬಿ ಎಸ್ ಸಿ ಇಂದ ಒಬ್ಬರೇ ಸರ್ ಪರ್ಮನೆಂಟ್ ಲೆಕ್ಚರ್, ಒಬ್ಬರೇ ಎರಡು ಡಿಪಾರ್ಟ್ಮೆಂಟ್.
ಸರ್, ಮೂವತ್ತೊಂಬತ್ತು ಜನ ಲೆಕ್ಚರ್ಸ್ ಇಲ್ಲ. ಈಗ ಒಬ್ಬರೇ ಮೇಡಮ್ ಒಂಬೈನೂರು ಜನಕ್ಕೂ ಪಾಠ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ಸಬ್ಜೆಕ್ಟ್ ಮಾಡ್ಬೋದಾ ಒಂದು ಮೇಡಮ್? ಒಂದು ಸಬ್ಜೆಕ್ಟ್ ಒಂಬೈನೂರು ಜನ ಮಾಡೋಕ್ಕೆ ಅವ್ರು ಮಾಡ್ತಾ ಇಲ್ಲ. ಈಗ ಏನಾಯ್ತು ಅಂದರೆ ಪ್ರೈವೇಟ್ ಕಾಲೇಜ್ಗಳು
ಎಲ್ಲ ಹೋದ್ರು ಒನ್ ಟ್ವೆಂಟಿಯಿಂದ ಒನ್ ಫಾರ್ಟಿವರೆಗಂತೂ ಇದ್ದೇ ಇರುತ್ತೆ ಸರ್. ಆ ನೂರ ನಲ್ವತ್ತು ಜನಕ್ಕೆ ಒಂದೇ lecture continue three hours class ಮಾಡ್ಬೇಕಂದ್ರೆ ಸ್ಟೂಡೆಂಟ್ಸಿಗೆ ಕೇಳೋದು ಬಿಡಿ ಸರ್, ಲೆಕ್ಚರ್ಗೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತಲ್ಲ. ತ್ರೀ ಅವರ್ಸ್ ಕಂಟಿನ್ಯೂ ಮಾಡ್ತಾರೆ ಸರ್. ಇದು ಹತ್ತು ಒಂದು ವಾರ ಎರಡು ವಾರ.
ಅಲ್ಲ ಸರ್, ನವೆಂಬರ್ ಐದು ತಾರೀಕಿಗೆ ಎಕ್ಸಾಮ್ ಇರೋದು. ಐದು ನವೆಂಬರ್ ಹಾಂ ಈ ನಡುವೆ ಇಂಟರ್ನಲ್ಸ್ ಬರಬೇಕು, ಇಂಟರ್ನಲ್ ಎಕ್ಸಾಮ್ ಮಾಡ್ತಾರೆ, ಲ್ಯಾಬ್ ಎಕ್ಸಾಮ್ ಮಾಡಬೇಕು, ಅದೆಲ್ಲ ಮಾಡಬೇಕು. ಸೊ ಕಷ್ಟ ಆಗುತ್ತೆ. ಅದಕ್ಕೆ ಈ ವಿಷಯ ತುಂಬಾ ತೀವ್ರತೆ, ತುಂಬಾ ಸೀರಿಯಸ್ ಇಶ್ಯೂ.
ನನಗೆ ಸಿಲೆಬಸ್ಸೇ
ಅದನ್ನ ಡಿ ಸಿ ಅವರೇ ಇಶ್ಯೂ ಅಡ್ರೆಸ್.
ಸ್ಟೇರ್ ಕೇಸ್ ಮೇಲೆ ಕುತ್ಕೊಬಿಡಿ.
ಏ ಮಾತಾಡೋರು ಯಾರಿದ್ದೀರಪ್ಪ, ಬನ್ನಿ. ಒಬ್ರೊಬ್ರಾಗಿ ಮಾತಾಡ್ಬೇಕು. ಏನ್ ಸಮಸ್ಯೆ ಇದೆ? ಸಮಸ್ಯೆ ಅಂದ್ರೆ ಬಂದಿದ್ದಾರೆ, ಅರ್ಥ ಆಯ್ತಲ್ಲ?
ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ. ಆಮೇಲೆ ಎಕ್ಸಾಮ್ ಫೀಸ್ ತೆಗಿಯೋಕ್ಕೂ ಬಿಟ್ಟಿದ್ದಾರೆ. ನಮಗೆ ಇಂಟರ್ನಲ್ಲೇ ಆಗಿಲ್ಲ, ಯಾಕಂದರೆ ನಮ್ಮದು ಫಸ್ಟ್ ಗ್ರೇಡ್ ಮೀನಾಕ್ಷಿ ಮೀನಾಕ್ಷಿ ಭವನ.
ಎಲ್ಲಿ ಯಾವ ಕಾಲೇಜ್ ಅಮ್ಮ ಇದು?
ನಮಗೆ ಈ ಇಂಟರ್ನಲ್ ಮಾರ್ಕ್ಸು ಲಾಸ್ಟಿಗೆ ಆ್ಯಡ್ ಆಗುತ್ತೆ ಸರ್, ನಮ್ಮ ಎಕ್ಸಾಮಲ್ಲಿ ಆ್ಯಡ್ ಆಗುತ್ತೆ. ನಾವು ಇಂಟರ್ನಲ್ಲೇ ಬರ್ದಿಲ್ಲ. ಹಾಗಾಗಿ ನಮಗೆ ಟೀಚರ್ಸಿನ ಅಭಾವ ತುಂಬಾ ಇದೆ. ನಾವು ಒಂದು ಕನ್ನಡ ಇಂಗ್ಲೀಷ್ ಎಲ್ಲ ನಾವು ಓದ್ಕೊಬೋದು ಸರ್, ಬೇರೆ ಸಬ್ಜೆಕ್ಟ್ ಎಲ್ಲ ನಮ್ಗೆ ಓದ್ಕೊಂಡು ಬರೆಯೋಕೆ ತುಂಬಾ ಕಷ್ಟ ಆಗುತ್ತೆ. ಹೌದು ಸರ್, ನಮಗೆ ಬರೆಯೋಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಮಗೆ guest lecturer ಬೇಕು ಅಂತ ನಾವು ಇದು ಮಾಡ್ತಿದ್ದೀವಿ. ನಾವು ಲಾಸ್ಟ್ ಟೈಮೂ ನಾವು ಸ್ಟ್ರೈಕ್ ಮಾಡಿದ್ವಿ, ಆದ್ರೂ ಈಗವರೆಗೂ ಏನೂ ಪ್ರತಿಕ್ರಿಯೆ ಇಲ್ಲ. ಅದಕ್ಕೆ ನಮಗೆ ಯಾರು
ಎಲ್ಲ ನೀವು ಅಷ್ಟು ಜನ ಎಲ್ಲ ಸೆಕೆಂಡರಿ ಕಾಲೇಜ್ ಇದ್ದೀರಾ ಆಯ್ತು, ನಾನು ಮಾತಾಡ್ತೀನಿ ನಮ್ಮ ವಿ ಸಿ ಅವ್ರಿಗೂ.
ಕಣ್ಣು ಏನಾಗಿ ಹಿಂಗೆ ಹಿಂಗೆ ಅಂತ.
ನಾನು ಈಗ ಮಾತಾಡ್ತೀನಿ. ನಾವು ಇಷ್ಟು ತನಕ ನಮ್ಮ ಕಾಲೇಜ್ ಇದು ನಮ್ಮ ಆ, ಸ- ಸಮೀಕ್ಷೆ ವಿಚಾರಕ್ಕಾಗಿ ನಾವು ಮೀಟಿಂಗ್ ಬಂದಿದ್ವಿ. ಈಗ ನಾನು ರಿಜಿಸ್ಟ್ರಾರು ಮತ್ತು ವಿ ಸಿ ಅವ್ರಿಗೂ ನಾನು ಮಾತಾಡ್ತೀನಿ. ಆದಷ್ಟು ಬೇಗ ಇದನ್ನು ಸಾಲ್ವ್ ಮಾಡ್ಕೊಡೋಕೆ ನಾನು ಹೇಳ್ತೀನಿ. ತಾವೇನು ಚಿಂತೆ ಮಾಡಕ್ ಹೋಗ್ಬೇಡಿ, ರೆಸ್ಪಾಂಡ್ ಮಾಡ್ತಾರೆ.
ಎರಡೂವರೆ ತಿಂಗಳಾಯ್ತು ಸರ್ ಮನೆ ಎಕ್ಸಾಮ್ ಬರೆಯಕ್ಕೆ.
ಯಾವಾಗ ಎಕ್ಸಾಮ್ ನಿಮ್ದೆಲ್ಲ?
ನವೆಂಬರ್
ನವೆಂಬರ್ ಎಕ್ಸಾಮ್ ಇದೆಯಾ?
ಐದು ಸರ್, ನವೆಂಬರ್ ಐದಕ್ಕೆ.
ಓಕೆ,
ನಮಗೆ ಫೀಸ್ ಕಟ್ಟಕ್ಕೂ ಬಿಟ್ಟಿದ್ದಾರೆ. ಇಂಟರ್ನಲ್ಲೇ ಆಗಿಲ್ಲ ಸರ್. ನಮಗೆ ಪೋರ್ಷನ್ಸ್ ಯಾವುದಂತ ಗೊತ್ತಾಗಿಲ್ಲ.
ಓಕೆ,
ನಾವು ಏನು ನಾವು ಕನ್ನಡ, ಇಂಗ್ಲೀಷ್ ಆದ್ರೆ ಓದ್ಕೋಬೋದು, ಬೇರೆದು ಯಾವುದು ಓದ್ಕೊಳಕ್ಕಾಗಲ್ಲ. ಈಗ ನಮ್ಮ ಅಪ್ಪ ಅಮ್ಮ ಎಷ್ಟೋ ಕಷ್ಟಪಟ್ಟು ಗೌರ್ಮೆಂಟ್ ಕಾಲೇಜು, ಎಜುಕೇಶನ್ ಚೆನ್ನಾಗಿರತ್ತೆ ಅಂತ ಕಳ್ಸಿರ್ತಾರೆ ಸರ್.
ಕರೆಕ್ಟ್.
ಬೇರೆ ಕಡೆಯಿಂದ ಹಾಸ್ಟೆಲ್ ಮಾಡ್ಕೊಂಡು ಇಲ್ಲಿ ಓದ್ತಿದ್ದಾರೆ ಸರ್ ನಮ್ಮ ಕಾಲೇಜಲ್ಲಿ, ಯಾಕಂದ್ರೆ ಎಜುಕೇಶನ್ ಚೆನ್ನಾಗಿರತ್ತೆ ಅಂತ. ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಎಜುಕೇಶನ್ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಎಲ್ಲರೂ ಸ್ಕೂಲ್ ಬಿಟ್ಟು ಕಾನ್ವೆಂಟಿಗೆ ಸೇರ್ಕೊಳ್ತಿದ್ದಾರೆ. ಆದ್ರೂ
ಈಗ ಯಾವ ಊರಮ್ಮ ನೀವೆಲ್ಲ? ಯಾವ ಊರು? ಬೇರೆ ಬೇರೆ ಊರು.
ಎಲ್ಲ ಹಳ್ಳಿಯವರು.
Shivamogga ದವರು ಇದ್ದೀರಾ, ಬೇರೆ ಊರವರು ಇದ್ದೀರಾ?
ಬೇರೆ ಹಳ್ಳಿಗಳಲ್ಲಿ ಸ್ಕೂಲ್ ಬಿಟ್ಟು ಕಾನ್ವೆಂಟಿಗೆ ಹೋದ್ರೆ ಮನೆಗೆ ಬಂದವರು ಹೇಳ್ತಾರೆ, ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಯಾವಾಗಲೂ ಬೆಳೆಸ್ಬೇಕು ಅಂತ.
ಕರೆಕ್ಟ್ ಅಮ್ಮ.
ಆದ್ರೆ ಸಿಟಿಗಳಲ್ಲಿ ಕಾಲೇಜಲ್ಲೇ ಲೆಕ್ಚರ್ಸ್ ಇಲ್ಲ ಸರ್, ಇನ್ನು ಸ್ಕೂಲ್ ಎಲ್ಲಿ ಬೆಳೆಯುತ್ತೆ ಸರ್? ಆದೇಶ ಕೊಡಕ್ಕೆ ಎಷ್ಟು ದಿನ ಟೈಮ್ ಬೇಕು ಸರ್?
ನಾನು ಮಾತಾಡ್ತೇವಮ್ಮ ಈಗ, ನೀವು ಯೋಚನೆ ಮಾಡಬೇಡಿ. ಕೇಳಿ ಕೇಳಿ, ಆಯ್ತು. ಈಗ ಅರ್ಥ ಆಯ್ತು, ನಿಮ್ಮ ಸಮಸ್ಯೆ ಗೊತ್ತಾಯ್ತು ನನಗೆ. ನಾನು ಈಗಲೇ ಹೋಗ್ಬಿಟ್ಟು,
ಸರ್, ಇಲ್ಲ, ಎಕ್ಸಾಮ್ಸ್ ಮುಂದೆ
ಅಲ್ಲ, ಅದು ನಂಗೆ ಗೊತ್ತಿಲ್ಲ. ಅದು ನನ್ನ ನಮ್ಮ ನಮ್ಮ ಇದಕ್ಕೂ ಬರಲ್ಲ, ನಮ್ಮ ಡಿಸಿಷನ್ ಅಲ್ಲ. ಅದ್ರ ಬಗ್ಗೆ ನಾನು ವಿ ಸಿ ಅವ್ರಿಗೆ ಮಾತಾಡ್ತೀನಿ. ನಿಮ್ಮಿಂದ ಏನಾದ್ರು ನಂಗೆ ಒಂದು ಮನವಿ ಥರ ಇದ್ದು ಕೊಟ್ರೆ, ನನಗೆ ಒಂದು ಪಾಯಿಂಟ್ ವೈಸ್ ಪಾಯಿಂಟ್ ವೈಸ್ ನಂಗೆ ಮಾತಾಡೋಕೆ ಈಸಿ ಆಗುತ್ತೆ. ಏನೇನು ಸಮಸ್ಯೆ ಇದೆಲ್ಲ ನಂಗೆ ಒಂದ್ಸಲ ಬರೆದು ಕೊಟ್ರೆ, ನೀವು ಏನೇನು ಸಮಸ್ಯೆಗಳಿದೆ ಕೊಟ್ರೆ, ನಾನು ವಿ ಸಿ ಅವ್ರಿಗೆ ನಾನು ಅದೇ ಒಂದೊಂದೇ ವಿಚಾರನ ಇಟ್ಕೊಂಡು ನಾನು ಮಾತಾಡ್ತೀನಿ.
ಸರ್, ನಮ್ದು
ಎಲ್ಲದನ್ನೂ ಸಾಲ್ವ್ ಮಾಡಕ್ಕೆ ಹೇಳ್ತೀನಿ.
ಏ ಬರ್ರಿ.
ನಮ್ದು ಒಂದು.
ಬರ್ದಿದ್ದೀರಾ ಅಷ್ಟು ವಿಚಾರ?
ಕಾಣ್ಲಿ, ಎಸ್ ಪಿ ಸರ್ ಕಾಣ್ಲಿ.
ಒಂದು ನಿಮಿಷ, ಒಂದು ನಿಮಿಷ ಪುಟಿ, ಒಂಚೂರು ಈ ಕಡೆ ಬರಮ್ಮ ಸ್ವಲ್ಪ. ಅಣ್ಣ ಬಾರ ಇಲ್ಲಿ. ಒಂದು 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 ನಿಮಿಷ, ಒಂದು.